ಹಾಯ್, ಹಲೋ, ನಮಸ್ಕಾರ.
Hello, welcome to my YouTube channel, guys. Today I am going to make a new video.
ನಮ್ಮ ಕಾಮರಾಜ್ ಅವರು ಇವತ್ತು ನಮಗೆ ಸ್ವಲ್ಪ ಏನೋ ಊಟ ಮಾಡ್ತಾ ಇದಾರೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಊಟ ಮಾಡ್ತಾ ಇದಾರೆ, ಅಡುಗೆ ಮಾಡ್ತಾವ್ರೆ. ಏನು ಅಂತ ಅವ್ರಿಗೆ ಗೊತ್ತು. ಅದು ಏನು ಸ್ಪೆಷಲ್ ಅಂತೇಳಿ ಆದ್ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ಆಗೋವರೆಗೂ ಅದೇನು ಅಂತ ಹೇಳಕ್ಕಾಗಲ್ಲ.
ಏನಂದೆ ಇನ್ನೊಂದ್ಸಲ ಹೇಳು.
ಆದ್ಮೇಲೆ ಗೊತ್ತಾಗುತ್ತೆ, ಯಾಕಂದ್ರೆ ಆಗೋವರೆಗೂ ಅದೇನು ಅಂತ ಹೇಳಕ್ಕಾಗಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೋಡಿ, ಮುಸ್ತಫಾ. ಇವ್ರು ಇಲ್ಲಿ ಓದ್ಕೋತಾವ್ರ. ಇಲ್ಲಿ ಇವ್ರು ಆಗ್ಲೇ ಅದೇನೋ ಬಾಯಿ ಮುಖ ಎಲ್ಲ ಮುಚ್ಕೊಂಡಿದ್ದು. ಓಕೆ, ಮೆಲ್ಲಗ ಆ ರೀತಿ ತಿರುಗಬೇಕು. ತಿರುಗಿಸ್ಬಿಟ್ಟು ಅಣ್ಣ ಉಪ್ಪು ಈಗಲೇ ಹಾಕ್ಬೇಕಾ ಅಥವಾ
ಗುರು ಉಪ್ಪ ಹಾಕಿಲ್ಲ, ಅಕ್ಕಿ ಹಾಕಿದ್ಮೇಲೆ ಹಾಕ್ಬೇಕು ಉಪ್ಪ.
ಓಕೆ ಹಾಕಿದ್ಮೇಲ ಆಯ್ತು ಆಯ್ತು
ಆಯ್ತು, ಆಮೇಲೆ
ಆಯ್ತು ಹಾಕೋಣ. ಉದ್ದ ಅವನೇ, ಅವ್ನು ಹಿಡಿದ್ರೆ ನಾನು ಕಾಣಿಸಲ್ಲ, ನಾನು ಹಿಡಿದ್ರೆ ಅವ್ನು ಕಾಣಿಸಲ್ಲ. ಅಣ್ಣ ಏನಾದ್ರು ಒಂದು
ಇವತ್ತು ಟೊಮೊಟೊ ಬಾತ್
ಟೊಮೆಟೊ ಬಾತ್ ರೆಡಿ.
biriyani ಲೆವೆಲ್ಲಿಗೆ ಮಾಡ್ತಾ ಇದೀವಿ.
ಭಟ್ರೆ ಬನ್ನಿ, ಏನಾದ್ರು ಹೇಳಿ ಬನ್ನಿ. ಸೊ ಈಗ ನಮ್ಮ ಭಟ್ರು ಬರ್ತಾರೆ. ಇದು ಅಕ್ಕಿ, ಏ ಅಣ್ಣ ನೀರೈತಲ್ಲ ಅದಕ್ಕೂ ಅಕ್ಕಿ ತೊಳೆದಿದ್ದಾರೆ. ಗುರು ಇದು ಲಾಗ್ ಹೆಂಗ್ ಗುರು ಮಾಡೋದು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಏನು ಆನಿದೆ.
ಆಗಿದ್ಯಾ ಇದನ್ನು? ವ್ಲಾಗ್ ಮಾಡಕ್ ಬರ್ದೆ ವ್ಲಾಗ್ ಮಾಡ್ತಾ ಇದೀವಿ.
ಲಾಗ್ ಮಾಡಕ್ ಬರುತ್ತೆ ಮಾಡ್ತಾ ಇದೀವಿ. ಈಗ ಹಂಗ್ ನಿಂತ್ಕೊಂಡಿರೋ ಇವಾಗ. ಸಾಕ್ ಸಾಕ್ ಅಣ್ಣ,
ಅಣ್ಣ
ಸಾಕು. ಒಯ್ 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 ಅಣ್ಣ, ಅಲ್ಲಿ ಒಯ್ ಒಯ್.
ಅಕ್ಕಿ ಹಾಕ್ಬೇಕು, ಜಾಸ್ತಿ ಬೇಯಲ್ಲ ಅದು.
ಹೌದಾ?
ಜಾಸ್ತಿ ನೀರು ತಗೊಂತೈತಿ.
ಹೌದಾ?
ಆಮೇಲೆ ಹಾಕೊಂಡು ಅಕ್ಕಿ ಹಾಕಿದ್ಮೇಲೆ.
ಈಗ ಸ್ವಲ್ಪ ಇದನ್ನ ಆನ್ ಮಾಡಬೇಕು, ಸ್ಟವ್ ಆನ್ ಮಾಡಬೇಕು.
ಜಾಸ್ತಿ ಮಾಡಬೇಕು.
ಜಾಸ್ತಿ ಮಾಡಬೇಕು, ಆನ್ ಆಗಿದೆ, ಜಾಸ್ತಿ ಮಾಡಬೇಕು. ಇದೀಗ
ಪ್ರಿಪರೇಷನ್ ನಡೀತಾ ಇದೆ ಟೊಮೆಟೊ ಬಾತ್.
ಟೊಮೆಟೊ ಬಾತ್ ಪ್ರಿಪ್ರೇಷನ್ ನಡೀತಾ ಇದೆ. ನಮ್ಮ ಈ
ಕ್ರೆಡಿಟ್ಸ್ ಗೋಸ್ ಟು
ಇಂದಿನ ಆಟದ ಆಟಗಾರ ಕಾಮರಾಜ್.
ಅವರಿಗೆ ಝೂಮ್ ಮಾಡಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ರ? ಬರ್ರ ಬರ್ರ.
ಹಾಕಬೇಕಾಗಿ ವಿನಂತಿ. ದಯವಿಟ್ಟು ಸ್ವಲ್ಪ ಹಾಕಿ. ಯಾಸ್, ರುಚಿಗೆ ತಕ್ಕಷ್ಟು ಹಾಕಿ.
ಇನ್ನೊಂದ್ ಸ್ವಲ್ಪ ಹಾಕಿ.
ಎಸ್, ಇನ್ನು ಸ್ವಲ್ಪ ಹಾಕಿ. Very good. ಆಹಾ ಹಾ ಹಾ ಹಾ, ಎಂತಹ ಸುಂದರವಾದಂತಹ ಆಟ.
ಕಡೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ.
ನೆನ್ಸ್ಕೋತಾವ್ರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ, ಸಕ್ಕರೆ ಹಾಕಿದ್ದೀವಿ.
ಸ್ವಲ್ಪ ಟೇಸ್ಟ್ ನೋಡ್ತೀರಾ ಯಾರಾದ್ರು?
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
ಟೆಸ್ಟು ಬೇಡ ನಮಗೆ, ನೀವು ಮಾಡಿ.
ಚೆನ್ನಾಗಿರುತ್ತೆ, ಕಾನ್ಫಿಡೆನ್ಸ್ ಇದೆ, ಮಾಡಿ.
ಯೂಶಲಿ ಚೆನ್ನಾಗಿರುತ್ತೆ ಅಣ್ಣ. ನೀವು ಇದಕ್ಕೂ ಅಣ್ಣ, ಇದು stick selfie stick
ಖಂಡಿತ ಚೆನ್ನಾಗಿರುತ್ತೆ. selfie stick ಮನೇಲಿ ಇದೆಯಲ್ಲ,
ಚೆನ್ನಾಗಿರಲ್ಲ,
ಮನೇಲಿದೆಯಾ?
ಯಾರು ಇವರೆಲ್ಲ?
ಆಯ್ತು, ಇವತ್ತು ಕೈಲೇ ಮಾಡೋಣ.
ನಾಳೆ ಆಯ್ತು, ನಾಳೆ ಸ್ಟಿಕ್ಕು.
ಶ್ರೀಧರ
ನಮ್ಮಿದ್ರಲ್ಲಿ ಸಿನ್ಸಿಯರ್ ಅಂದ್ರೆ ಇವರೇ, ತುಂಬಾ ಚೆನ್ನಾಗಿ ಓದ್ತಾರೆ.
ನೋಡಿ ನೋಡಿ, ನಮ್ಮ ವಂಶದಲ್ಲಿ ಡಿಗ್ರಿ ಮಾಡಿರೋದು ಇವರೇ, ವಂಶಿ.
ನಾನು ಬಡವ, ನೊಂದಿದ್ದೇನೆ.
ಇವ್ರ ಹೆಸರು ವಂಶಿ ಅಂತ ಹೇಳಿ. ನಮ್ಮ ಗ್ರೂಪಲ್ಲಿ ಜಾಸ್ತಿ ಓದಿರೋದು ಇವರೇ, ಈಗಲೂ ಓದ್ತಾವ್ರೆ ವಂಶಿ.
ವಂಶಿ.
ಸ್ವಲ್ಪ ನಾಚಿಕೆ ಜಾಸ್ತಿ ನೋಡಿ, ತಲೆ ತಗ್ಸಿದ್ರೆ ಎತ್ತಲ್ಲ. ಹಾ, ಎತ್ತದ ಎತ್ತದ. ಆಯ್ ಆಯ್ ಮಾಡೋ ಒಂದು ಹಾಯ್. Hi hi hi.
ಏನೋ ಮಾಡ್ತೀಯ ನೀನು?
ಹೆಂಗಿದೆ ಸರ್? ಸರ್ ಈ ಕಡೆ ಸ್ವಲ್ಪ ತೋರಿಸಿ.
ಕೊಡ್ತೀನಿ ನೋಡ್ರಿ ಟೇಸ್ಟ್, ನೀವೇ ನೋಡ್ರಿ.
ಏ ಬೇಡ ಸರ್, ಆಮೇಲೆ ವಿಡಿಯೋ ಮಾಡ್ತಿರೋ ಸಿಟ್ಟಿಗೆ ತಲೆಗೆಲೆ ಮೇಲೆ ಒಯ್ದ್ಬಿಟ್ಟಿರ.
ಇಲ್ಲ ಇಲ್ಲ ಇಲ್ಲ, ಕೊಡ್ತೀನಿ ಒಂದು ಸ್ವಲ್ಪ ಟೇಸ್ಟ್ ನೋಡ್ರಿ.
ಬೇಡ, ನೀವು ಚೆನ್ನಾಗೇ ಮಾಡಿರ್ತೀರ, ಒಟ್ಟಿಗೆ ಊಟ ಮಾಡು.
ಏಕೆ? ಇವ್ರದ್ದು ಹಾಕೋದು ನೀವು
ಹಾಂ, ಅದೇನು ಸ್ವಲ್ಪ ಟೇಸ್ಟ್ ನೋಡ್ತಾರಂತ ಇವರು. ಇವ್ರ ಕಡೆಯಿಂದ ಟೇಸ್ಟು.
ಕಾಮೆಂಟ್ ಕೊಡ್ತೀರಾ ನೀವು?
ಕಮೆಂಟ್ ಕೊಡಲ್ಲ,
ಕಾಮೆಂಟ್ರಿ ಇಲ್ಲ ಅವರೇ.
ಇರಪ್ಪ.
ಇದೀಗ
ಏನಾಗಲ್ಲ ಏನಾಗಲ್ಲ
ಮತ್ತೋರ್ವ ಆಟಗಾರ
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಏನಾಗಲ್ಲ, ಆರಿದ್ರೆ ತಗೊಳ್ತೀನಿ.
ನಮ್ಮ ಕ್ಯಾಪ್ಟನ್ ಕಾಮರಾಜ್ ಅವರು ಸ್ವಲ್ಪ ಕೈಗೆ ಹಾಕ್ಬಿಟ್ರು. ಆಹಾ, ಚೆನ್ನಾಗಿಲ್ಲ ಉಪ್ಪಾಗ್ಬೇಕಾ?
ಉಪ್ಪು ಹಾಕ್ಬೇಕು. ಉಪ್ಪೇ ಇಲ್ಲ ಅಡ್ಗೆಲಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಉಪ್ಪ ಇಲ್ವಾ?
ಹ್ಮ್.
ಹಾಕ್ತಾರೆ ಹಾಕ್ತಾರೆ.
ಇದು ನುಚ್ಚುಪ್ಪ ಅಲ್ವಾ, ಜಾಸ್ತಿ ಹಾಕಿ
ಅದು ಟಾಟಾ ಉಪ್ಪಲ್ವಾ? ಸ್ವಲ್ಪ ಹಾಕಿ ಸರ್, ಆಮೇಲೆ ಉಪ್ಪಿಲ್ಲ ಅಂದ್ರೆ ಜಾಸ್ತಿ.
ಇವ್ ನಾನು ಹಾಕ್ತೀನಿ ಎದುರ್ತಾರೆ.
ಏ ಏ ಏ ಏ ಸ್ವಲ್ಪ
ಯಾಕೆ ಯಾಕೆ?
ಉಪ್ಪು ಹಾಕ್ಬೇಕು.
ಯಾಕೆ ನಿಜ ಹೇಳಿದ್ರೆ ನಿನಗೆ
ಹಾಕ್ಲಾ? ಓವರ್ ಆಗುತ್ತಲ್ಲ?
ಇಲ್ಲ ಇಲ್ಲ ಇಲ್ಲ, ಉಪ್ಪಿಲ್ಲ. ಹಾಕಿ.
ಬೇಡ.
ಹ್ಮ್,
ಈ ವಿಡಿಯೋ ನೀವೇ ಎಡಿಟ್ ಮಾಡ್ಕೊಡ್ಬೇಕು.
ಆಯ್ತು,
ಇದನ್ನೆಲ್ಲ ಹಿಂಗೆ ಕಟ್ ಮಾಡಬೇಡಿ, ಇದು ಇರಲಿ, ತೊಂದರೆ ಇಲ್ಲ.
ಓಕೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಒಂದೇನಾದ್ರೂ ಇದು ಅಂತ.
ಏನ್ ಬೇಕಪ್ಪ ನಿನ್ಗೆ?
ಏನಪ್ಪ ಇಲ್ಲೇ ಎಷ್ಟು ಬಿಸಿ ಐತಿ, ನಾ ಅದೆಷ್ಟು ಬಿಸಿ ಇರ್ಬೇಕಪ್ಪ.
ಏ ಒಂದು ಸ್ಪೂನ್ ಗಿನ್ ಕೊಡ್ತಾರಪ್ಪ, ಚಿಕ್ಕ ಸ್ಪೂನ ಟೇಸ್ಟ್ ನೋಡ್ಲಿಕ್ಕೆ. ಹಾಂ, ಸ್ಪೂನ್ ಹಾಕೊಂಬಿಡಿ, ಸ್ಪೂನ್ ತಗೊಳ್ಳಿ.
ಇದೆಷ್ಟು ನೋಡಿ, ಎಷ್ಟು ಉದ್ದ ಇದೆ.
ಅದೇ ಸ್ಪೂನ್ ಕೊಡ್ತಾರೆ ಏ ಸ್ಪೂನ್ ಕೊಡ್ತಾರೆ ಇರಮ್ಮ, ಕೈಗೆ ಹಾಕೊಂಡು.
ಹಂಗೆ.
ಏನ್ ನೀವೆಲ್ಲ
ಯಾವ
ಯಾವ ನಿಮ್ದೆಲ್ಲ?
ದೊಡ್ಡ
ಹಾಂ,
ನಳ ಮಹಾರಾಜರು ಯಾರು ಸ್ಪೂನ್ ಯೂಸ್ ಮಾಡಲ್ಲ.
ನಳ ಮಹಾರಾಜರು ಅವರು ಇದರಿಂದ ಓದಿರ್ತಾರ.
ನೋಡಿ ಏನಾಗ
ಹೌದು.
ಇದೀಗ ಸ್ವಲ್ಪ ಲೈಟಾಗಿ ಟೇಸ್ಟ್ ನೋಡ್ತಿದ್ದಾರೆ. ಆಹಾ, ರುಚಿಯಾಗಿದೆ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ. ಅಯ್ಯೋ, ನಿನಗಾವಾದ್ರೂ ಕಚ್ಚಬಾರ್ದ, ಕೇಳಾದ್ರೂ ಕೊಟ್ಕಬಾರ್ದ. ಅಯ್ಯಪ್ಪ.
ಖಾರ ಜಾಸ್ತಿ ಆಗಿದೆ.
ಹೊಡಿತಾ ಇದೆ ತಲೆಗೆ.
ಏನಪ್ಪ ಖಾರ
ಖಾರ ಇರ್ಬೇಕು, ಖಾರ ಸರಿಯಾಗುತ್ತೆ ಖಾರ.
ಅವಾಗಲೇ ಉಪ್ಪಾಗಿದ್ದು ಈಗ ಖಾರ.
ಖಾರ ಆಗೋಯ್ತು.
ಅಕ್ಕಿ ಹಾಕಿ
ಖಾರ ಖಾರ ಆಗಿಲ್ಲ ನಮ್ಗೆ, ನಿಮ್ಗೆ ನೆತ್ತಿಗೆ ಇರ್ತಲ್ಲ, ನೆತ್ತಿಗೆ
ಏ ಅಕ್ಕಿ ಹಾಕಿ ಸರ್ ಮತ್ತೆ.
ಮೆತ್ತಿಗೆ ಆಗಿದ್ದ
ಇರ್ತಲ್ಲ ಅದಕ್ಕೆ.
ಏ ಸುಮ್ಮನಿರಪ್ಪ, ನೀವು ಯಾರು ನೋಡಕ್ ಬರಲ್ಲ, ಯಾರು ಅಚ್ಚುಕಟ್ಟಾಗಿ ಹೇಳೋದು ಯಾರು.
ಬಾರ ಮೇಲೆ ಯಾಕೆ ಮಾತ್ರ ನೋಡಿದ್ರಿ.
ಹಾ
ಈಗ ಇವರು ಈ ಥರ್ಡ್ ಅಂಪೈರ್ ಡಿಸಿಷನ್, ಯಾವ ಡಿಸಿಷನ್ ಸರಿ ಹೋಗಿಲ್ಲ. ಥರ್ಡ್ ಅಂಪೈರ್ ಆಹಾ,
ಹೇಳ್ರಪ್ಪ, ಹೇಳ್ರು.
ಮತ್ತೆ ಆ್ಯಂಗಲ್ ಎಲ್ಲ ಆ್ಯಂಗಲ್ ನೋಡ್ತಾವ್ರೆ.
ಹೇಳ್ರಪ್ಪ, ಹೇಳ್ರು.
ಏ ಏನ್ ಖಾರ ಇಲ್ಲ,
ಕರೆಕ್ಟ್ ಆಯ್ತಾ?
ಖಾರ ಇಲ್ಲ, ನನಗೆ ನೆತ್ತಿಗೆ
ಕರೆಕ್ಟಾಗೈತೆ.
ಏ ಮತ್ತೆ
ಏರ್ಬಿಟ್ಟಿದೆ.
ಇನ್ನ ಸಾಲ್ಟ್ ಸ್ವಲ್ಪ ಕಮ್ಮಿ ಐತೆ, ಸಾಲ್ಟ್ ಕಮ್ಮಿ ಐತೆ ಸ್ವಲ್ಪ.
ಹಣ ಬೇಕಾದ್ರೆ ಇದ್ರ ಮೇಲೆ ಬಿಸಿ ಮೇಲೆ ಬೇಕಾದ್ರೆ ಹಾಕಿ ಇದನ್ ಮಾಡೋದಾಗ್ತದೆ.
ಅಕ್ಕಿ ಹಾಕ್ಬಿಟ್ಟು ಬೇಕಾದ್ರೆ
ಏನಾಗ್ಬಿಡಮ್ಮ, ಉಪ್ಪು ಹಾಕ್ಬಿಡ.
ಸಾಲ್ಟು ಅದೇನೋ ಜಾಸ್ತಿ ಸ್ಟ್ರಾಂಗ್ ಸ್ಟ್ರಾಂಗ್ ಐತಲ್ಲಪ್ಪ.
ಆಯ್ತು, ಅಕ್ಕಿ ಹಾಕ್ಬಿಟ್ಟು
ನೋಡು, ಬಿಸಿ ಇದ್ದಾಗ ಉಪ್ಪು ಕಾಣಿಸಲ್ಲ, ಆಯ್ತಾ?
ಅಕ್ಕಿ ಆಗಲ್ಲ ಆಗಲ್ಲ ಅನ್ಸುತ್ತೆ. ಆಗಲ್ಲ ಆಗುತ್ತಲ್ಲ ಗೊತ್ತಾಗ.
ಏ ಆಗುತ್ತೆ ಆಗುತ್ತೆ.
ಆರಾಮಾಗುತ್ತೆ ಅದು. ಅದು ಹೆಚ್ಚು ಕಡಿಮೆ ನಮ್ಮ ಏರಿಯಾ ಫುಲ್ ಆಗ್ಬೋದು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಹೌದಾ? ಮತ್ತೆ ಒಂದ್ ಎರಡು ಮನೆಗೆ ಹೇಳ್ಕೊ ಬರ್ಲೆ, ಒಂದ್ ಎರಡು ಮನೆಗೆ ಹೇಳ್ಕೊ ಬರ್ಲೆ ಹೋಗಿ.
ನೀರ್ ಕರೆಕ್ಟಾಗಿ ಇಡಿ ಅಕ್ಕಿಗೆ ಅಷ್ಟೇ.
ಹ್ಮ್,
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದಾದ್ಮೇಲೆ ಒಂದ್ ಎರಡು ಮಂದಿ ಹೋಗಿ ಹೇಳ್ಬಿಡು, ಅಕ್ಕ, ಆಂಟಿ, ಅಜ್ಜಿ, ತಾತಿ, ಅಕ್ಕ, ತಂಗಿ, ಅಮ್ಮ ಯಾರು
ಬೇಡ, ಇಲ್ಲೇ ಪಕ್ಕದವ್ರೆ. ಕಣ್ಣ ಬನ್ನಿ, ನೀರು ಕುಡೀರಿ.
ನೀರಲ್ಲ ತಲೆಗೆ ಬಿಟ್ಟಿದೆ.
ನೀರ್ ಹಾಕಿ ಒಂದ್ಸಲ
ನೀವು ನಗ್ನಗ್ತಾ ಏನು ತಿನ್ನಕ್ ಹೋಗ್ಬಾರ್ದು.
ಹೌದಲ್ಲ?
ಹಾ, ಅದಕ್ಕೆ ಅದು ಏರಿದ್ದು ನೀವು ಒಂದೇ ಸಲ.
ಸಾಕಾಗ.
ನೋಡಿ ನಮ್ಮ ವಂಶಿ ಏನೋ ಹೇಳ್ತವ್ರೆ,
ಬೇಡಪ್ಪ, ಈ ವ್ಲಾಗ್ ಬೇಡ, ಚೆನ್ನಾಗಿಲ್ಲ
ನಗ್ನಗ್ತಾ ಏನೋ ತಿನ್ಬೇಡಿ ಅಂತ.
ಹೌದು.
ಈ ವ್ಲಾಗ್ ಬೇಡ.
ಓ ಅಣ್ಣ, ನಿನ್ನ ಎತ್ ಕೆಲ್ಸ್ಕೊಂಡ್ಬಿಟ್ಟಿದ್ಯಾ ಅಂತ ಲಾಕ್ ಕಟ್ ಮಾಡ್ತೀನ. ಎಡಿಟ್ ಮಾಡ್ಲಿಲ್ಲ ಅಂದ್ರೆ ಹಿಂಗೆ ಹಾಕ್ತೀನಿ, ಪರವಾಗಿಲ್ಲ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಹಾಯ್, ನಾನು ನಿಮ್ಮ ಶ್ರೀಧರ್ ಮುದ್ದು.
ಆಯ್ ಆಯ್ ಮುದ್ದು ಜಾಣಿ, ಮುದ್ದು ಮುದ್ದು ಮುದ್ದು, ನಾನು ನಿಮ್ಮ ಮುದ್ದು.
ಏ ಇಲ್ಲ, ಇನ್ನೊಂದ್ ಸ್ವಲ್ಪ
ಮುದ್ದಾಗಿ ನೀನು ನನ್ನ ಕೂಗಿದೆ.
ಉಪ್ಪ.
ನಮ್ಮ ಲಾಯರ್ ಜಗದೀಶ್ ಸರ್ ತರ ಇವರು, ನಮ್ಮ ಜಾಸ್ತಿ ಇವರೇ ಓದಿರೋರು.
ಏನು ಆಗಲ್ಲ, ಬರಲ್ಲ ಬಿಡು.
ಇನ್ನೊಂದ್ ಸ್ವಲ್ಪ ಹಾಕಪ್ಪ, ಇನ್ನೊಂದ್ ಸ್ವಲ್ಪ.
ಇನ್ಮೇಲೆ ಆಗಲ್ ಬರಲ್ವಂತೆ, ಇಲ್ಲೇ ನೋಡ್ಕೊಂಬಿಡಿ.
ಸಾಕು ಬಿಡು.
ಬ್ಯಾಚುಲರ್ಸ್ biriyani
ಪೀಸ್ ಇಲ್ಲ ಅಷ್ಟೇ.
ಪೀಸ್ ಇಲ್ಲ ಅಷ್ಟೇ,
ಇವತ್ತು ಚಿಂದಿತಾನೆ.
ಸಬ್ ಟೈಟ್ಲು ಪೀಸ್ ಇಲ್ಲ ಅಷ್ಟೇ. ಇದೇ ತಮ್ಮನೇ ಇದು, ಪೀಸ್ ಇಲ್ಲ ಅಷ್ಟೇ.
ಬ್ಯಾಚುಲರ್ಸ್ biriyani ಸಬ್ ಟೈಟಲ್ ಪೀಸ್ ಇಲ್ಲ.
ಚಿಲ್ಲಿ ಚಿಕನ್ ರೆಡಿ ತಾನೆ.
ಇಲ್ಲ ಇದೆ ಬ್ಯಾಚುಲರ್ಸ್ ಹೀಗೆ ಟೈಟ್ಲ್ ಇದೆ ಫಿಕ್ಸ್.
ಇದೇ ಟೈಟ್ಲ್ ಇದೆ, ಓಕೆ.
ಬ್ಯಾಚುಲರ್ಸ್ ಊಟ ಪೀಸ್ ಇಲ್ಲ ಅಷ್ಟೇ.
ಇನ್ನೊಂದ್ ಸ್ವಲ್ಪ
ಯಾವ ಇವೆಲ್ಲ? It is not makes no.
ನೀರ್ ಹಾಕ್ಲಾ?
ಟೈಟ್ಲ್ ನಿಮ್ದು, ಸಬ್ ಟೈಟ್ಲ್ ನಂದು.
ರೆಡಿ, ಊಟ ರೆಡಿ ಆಗಿದೆ. ಓಪನ್ ಮಾಡಿ ಜಣಿ.
1 2
1 2 3.
3.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಟಾ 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 ಟಾ. ಅಣ್ಣ
ಕೆಲಸದೇ ಬೇಡ.
ಹೆಂಗೈತೆ ನಾವು ಸ್ವಲ್ಪ ಹೇಳೋಣ, ನಮಗೆ ಗೊತ್ತಿಲ್ಲ, ನಾವು ಮಾಡೋದೇನೋ ಮಾಡ್ಬಿಟ್ಟಿದೀವಿ.
ಸಖತ್ತಾಗಿ ಬಂದಿದೆ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಒಂದು ನಿಮಿಷ ನೋಡೋರಂತೆ. ಅಣ್ಣ ತುಂಬ ಸಖತ್ತಾಗಿ ಮಾಡಿದ್ಯಾ ಗುರು, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡ್ಬೇಕು, ತಿಂದು ನೋಡ್ಬೇಕು.
ತಿಂದ್ರು ಅಷ್ಟೇ ಚೆನ್ನಾಗಿರುತ್ತೆ ಬಿಡಿ.
ಹೌದಾ?
ಯಾಕೆಂದ್ರೆ ಮಾಡಿರೋದು ಹುಲಿ.
ಇದಕ್ಕೊಂದು ಹಾಕ್ತೀನಿ
ಮಾಡಿರೋದು ಹುಲಿ.
ಟಡನ್ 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 ಅಂತ ಬರ್ತದಲ್ಲ.
ಪ್ಲೇಟಲ್ಲಿ ತಗೋಬಾ.
ಪ್ಲೇಟ್ ತಗೊಳ್ಳಿ, ಪ್ಲೇಟ್ ತಗೊಳ್ಳಿ.
ಈರುಳ್ಳಿ ರೆಡಿಯಲ್ಲಿ.
ಈರುಳ್ಳಿ ರೆಡಿ ಇರಲಿ ಆಮೇಲೆ.
ಟೊಮಾಟೊ ಬಾತ್ ಈರುಳ್ಳಿ ತಿಂತಿರಲ್ಲ ಗುರು ನೀವು.
ಹ್ಞೂ, ನಾವು ಯಾಕೆ ಬಿಡಲ್ಲ, ಅದಕ್ಕೆ ನಮ್ಮ ಕಡೆ ನೀವು ಒಪ್ಪಲ್ಲ. ನಾವು ಯಾಕೆ ಬಿಡಲ್ಲ, ಚಿತ್ರಾನ್ನಕ್ಕೂ ಬಿಡಲ್ಲ ಈರುಳ್ಳಿ.
ಹೌದಾ?
ಅದು ನಾವು ಮಾಡ್ಕೊಂಡ್ರದಣ್ಣ ರೂಲ್ಸು.
ನೀವೇ ಮಾಡ್ಕೊಂಡಿದ್ದೀರಾ?
Yes correct.
ನಾವು
ಇದಕ್ಕೆ ಇದನ್ನೇ ತಿನ್ಬೇಕು ಅಂತ ನಮ್ದು ಪ್ರೋಗ್ರಾಮಿಂಗ್ ಅದು.
ಹೌದು,
ಅದನ್ನ ಚೇಂಜ್ ಮಾಡ್ಬೇಕು ನಾವು. ಹೌದು.
ಅದ್ರ ಹಿಂದಿನ ರಹಸ್ಯ.
ನಮಗೆ ಏನು ಇಷ್ಟ ಬರ್ತದ ಅದನ್ನ ನಾವು ತಿನ್ಬೇಕು.
ಹುಡುಗನ್ ಅಜ್ಜಿ.
ಮಾತೇ ಬರೋಲ್ಲ,
ವೆರಿ ಗುಡ್.
ಇವರು ಹುಡುಗನ್ ತಂದೆ.
ಮಾತೇ ಆಡೋಲ್ಲ.
ನನ್ನ ಮಾಡ್ತಾ ಇದ್ದೀರಾ, ಎಡಿಟ್ ಮಾಡ್ತಾ ಇದ್ದೀರಾ?
ಇವರು <laughs> ತುಂಬಾ ಮಾತಾಡ್ತಾರೆ.
ನಿಮ್ಮಮ್ಮ
ಇದೊಂದು ಹಾಕ್ತೀನಿ ಇದಕ್ಕೆ, ಈಗ ಬರೋದಕ್ಕೊಂದು ಹಾಕ್ತೀನಿ.
ಇದೆಲ್ಲ
ಆಯ್ತು,
ಮಿಕ್ಸ್ ಮಾಡು ಫಸ್ಟು.
ಮಿಕ್ಸ್ ಹೊಡಿ ಅಣ್ಣ.
ಕೊತ್ತಂಬರಿ ಸೊಪ್ಪು ಕುಡಿಲಿ.
ಆಗಿ ಬಿಡು, ಭಟ್ರ ತಲೆ ಕೆಡಿಸ್ಬೇಡಿ ಕೊತ್ತಂಬರಿ ಸೊಪ್ಪು.
ಅದ್ ಬೇಕಾದ್ರೆ ಸಪರೇಟ್ ಹಾಕ ನಿಂತ್ರ ತಿಂತಾರೆ ಬೇಕಾದ್ರೆ ಸುಮ್ಮನೆ ಯಾಕೆ ಹಾಕ ಕಟ್ಟೆ ಮಾಡಿಲ್ಲ.
ಅಷ್ಟಿಷ್ಟು ಕಟ್ಟೆ ಮಾಡಿ ಅಷ್ಟಿಷ್ಟು.
ಭಟ್ರೆ ಅವ್ರು ಹಾಕತ್ತಾರೆ ಬಿಡಿ.
ಅಯ್ಯೋ ಸಕ್ಕತ್ತ ಬಂದಿದೆ,
ಸಖತ್ತ ಬಂದಿದೆ.
ಸಕ್ಕರೆ ಬಂದಿದೆ, ಬೇಗ ತೆಗೆದುಬಿಟ್ಟಿದ್ದಾರೆ.
ಆಹಾ ಆಹಾ, ಜುಮ್ ತಕ ಜುಮ್ ಜುಮ್
ಸೂಪರ್.
ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ತಕ ಜುಮ್ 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 ಜುಮ್. Ultimate ultimate ultimate. ಭಟ್ರಿಗೆ ಜೈ.
ಒಟ್ಟು ಬಂದಿದೆ.
ಜೈ ಜೈ. ಹ್ಞೂ ಅಲ್ಲ,
ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ಹೌದು. ಒಂದ್ ಸ್ವಲ್ಪ ಹೊತ್ತು ಬಿಟ್ರೆ ಗಟ್ಟಿ ಆಗುತ್ತೆ.
ಸಾಕು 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 ಭಟ್ರೆ, ಹಿಂಗೆ ಹಿಂಗೆ ತಿರುಗಿಸ್ತಾ ಇರೋದೆಲ್ಲ ಹೋಗ್ಬಿಟ್ಟದು.
ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ಅದೇನದು ಬಾಳೆ ಇಲ್ಲ.
ಬಾಳೆ ಎಲೆ
ಯಾರೋ ಮಿಸ್ಸಾಗಿ ಬಾಳೆ ಹಾಕ್ಬಿಟ್ಟವ್ರೆ, ನಾನು ಬೇಡ ಅಂದ್ರೆ.
ನಾನು ಇದಕ್ಕೆ ನಿಮ್ನ ಝೂಮ್ ಮಾಡ್ತೀನಿ, ಬಾಳೆ ಎಲೆ ಏನಾದ್ರು
ಭಟ್ರೆ, ನಿಮ್ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಹಾಕಿ, ತೊಂದರೆ ಇಲ್ಲ.
ಭಟ್ರೆ ನಿಮ್ಗೆ ಸ್ವಲ್ಪ ಹಾಕಿ ಭಟ್ರೆ,
ಅಷ್ಟೇ ಹಾಕೋದು
ಇಷ್ಟು ಹಾಕ್ತಿದ್ದಾರೆ ವಿಡಿಯೋ ವಿಡಿಯೋ
ಸ್ವಲ್ಪ ಸ್ವಲ್ಪ ಹಾಕಿ
ಹಾಕ್ಬಿಡಿ. ತಿನ್ನಮ್ಮ,
ತಿನ್ನಕ್ಕಾಗಲ್ಲ, ಸಾಕು.
ಚೆನ್ನಾಗಿ ಸಾಕ್ಬಿಡಿ, ಆಮೇಲೆ ಹಾಕೊಳ್ಳೋಣ.
ಆಗಲ್ಲ ಮಾಮ, ಕಣ್ಣಿಗೂ.
ಆಯ್ತು, ಸಾಕು ಸಾಕು. ಸ್ವಲ್ಪ ಇದು ಮಾಡ್ತೀರಾ, ಇದೇನಾದ್ರು ಹಿಂಗೆ ಎಳಿತೀರಾ ಆ ಕಡೆ ಈ ಕಡೆ ಗುಡ್ಡೆ ಈ ಬೆಟ್ಟ? ಕಲಿ ಕಲಿಕೆ ತಟ್ಟೆಯಿಂದ ಕಲಿ ಕಲಿಕೆ ಆಮೇಲೆ ಸಾಕು ಸಾಕು ಸಾಕು. ಹಂಗೆ ಸ್ವಲ್ಪ ತಿನ್ನಿಸ್ತೀರಾ?
ನೆಕ್ಸ್ಟ್ ಲೆವೆಲ್ ಹಿಂಸೆ ಕೊಡ್ತಾರಲ್ಲ.
ಎಲ್ಲಿ? ಹಾ
ಹಾಕ್ಬಿಟ್ಟು
ಸುಸ್ತು ಹಾಕ್ಬಿಡ್ತಾರೆ ಆಮೇಲೆ
ಮೊಟ್ಟೆ ಹಾಕೊಳ್ಳ?
ಹಾ, ಹೊಟ್ಟೆ ಹಾಕಲ್ಲ.
ಹಾಕೊಳ್ಳಿ, ನಮ್ಗೆ ಬೇಡ,
ಹಾಂ,
Thank you.
ನಮ್ಮ ಕಣ್ಣಲ್ಲೇ ಇರೋದು.
ಸ್ವಲ್ಪ ಈರುಳ್ಳಿ ಹಾಕಿ.
ನೀವು ಶ್ರಾವಣದಾಗ ತಿನ್ನೋರಲ್ಲ, ಶ್ರಾವಣದಾಗ ತಿನ್ನಲಿ ಅಂದ್ರೆ ಶ್ರಾವಣನೇ ಆಗಲ್ಲ.
ಶ್ರಾವಣ ಮುಗಿಯೋರು
ಈರುಳ್ಳಿ ಬೇಡ ನನಗೆ.
ಬೇಡ,
ಭಟ್ರೆ ಸಗದ ಮಾಡಿದಿರ, ನೋಡಕ್ಕೆ ಹಿಂಗೈತಲ್ಲ, ಹಿಂಗೆ ತಿಂತಾ ಇದ್ರೆ
ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ, ಏನೋ ಮಾಡ್ಬಿಟ್ಟಿದೀನಿ ಗೊತ್ತಿಲ್ಲ.
ಅಮಾಯಕ ಏನು ಗೊತ್ತಿಲ್ಲ ನಿಮ್ಗೆ. ಒಂದು ಯಾವ್ದಾರ ಪ್ಲೇಟ್ ಇಲ್ಲ ಏನಾದ್ರು ತಗೊಳ್ರಿ.
ಏನೋ ತಗೊಬನ್ನಿ, ನೀವು ಜಾಯಿನ್ ಆಗಿ, ನಿಮ್ಮ ಊಟ ನೀವು ತಿನ್ನಿ.
ಉಪ್ಪು ಖಾರ ಹೇಗಿದೆ ಅಂತ.
ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಆರಾಮ್. ಒಳ್ಳೆ. ಇನ್ನೊಂದೇನು ಗೊತ್ತಾ, ಪಾರ್ಟ್ ಟೈಮ್ ಇದು ಮಾಡೋಣ, ಕಿಚನ್ ಮಾಡೋಣ.
ಕಿಚನ್ ಯಾವ್ದೋ ಹೋಟೆಲ್ ಮಾಡ್ಬಿಡೋಣ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಏ ಹೆಂಗೈತೆ ಹೇಳ್ರಪ್ಪ ಫಸ್ಟು.
ಸಗದಾಗಿದೆ ಗುರು, ಅದಕ್ಕೆ ಹೇಳ್ತಿರೋದು.
ಕ್ಲೌಡ್ ಕಿಚನ್
ಚೆನ್ನಾಗೈತೆ ನೋಡ.
ನೆಕ್ಸ್ಟ್ ಲೆವೆಲ್,
ಸೂಪರ್.
ಆರಾಮಾಗಿ ಮಾಡ್ಬೋದು. Thank you so much. ಇಂದಿನ ಅನ್ನದಾತರು ಕಾಮರಾಜ್ ಸಾವ್.
ಸಖತ್ ಬಂದೈತೆ.
ಏನಾದ್ರು ಒಂದು ಹೇಳ್ಬಿಡಿ, ಎಂಡ್ ಮಾಡೋಣ.
ತಟ್ಟೆ ಶಾರ್ಟೇಜ್ ಇರೋದ್ರಿಂದ ಕಾಮರಾಜ್ ಅವರು.
ಇವ್ರು ನಗ್ತಾರೆ ಫಸ್ಟ್ ಆಸೆಗಳ್ರಿ, ನಾನು ಬಟ್ಟೆ
ತುಂಬ ಚೆನ್ನಾಗಿದೆ. ಏನವ
ಯಾಕೋ ನಗ್ತಾ ಇದಾರೆ ಕ್ಯಾಮ್ರಾಮ್ಯಾನ್.
ಇವತ್ತಿನ ಅನ್ನದಾತರು ನಮ್ಮ ಭಟ್ರು Kamaraju. Thank you so much, bye.
ನಮ್ಮ ಹುಲಿ ಕಾಮರಾಜ್ ಅವರು, ಇವರಿಂದ ಇವತ್ತು ಒಳ್ಳೆ ಊಟ, ಅಲ್ಟಿಮೇಟ್.
Your attention, please.
Here we meet once again.